ಡಿಫ್ರೆಂಟಾದ, ಹೆಲ್ದಿಯಾದ, ಪರಿಪೂರ್ಣ ಪೋಷಕಾಂಶಗಳ ಆಗರವಾದ ಪಾಲಕ್ ಸೋಯಾ ಚಂಕ್ಸ್ ಶಾವಿಗೆ ಯಾವ ರೀತಿ ಮಾಡೋದ, ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕು ಅಂತ ನೋಡೋದ ಬನ್ನಿ. ಇಲ್ಲಿ ಶಾವಿಗೆ ತೊಗೊಂಡಿದ್ದೀನಿ. ನೀವು ನಿಮ್ಮ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದು ತೊಗೊಳ್ಳಿ. ಮತ್ತು ಒಂದು ಕಷ್ಟು ಪಾಲಕ್ ತೊಗೊಂಡಿದ್ದೀನಿ, ಒಂದು ಟೊಮೆಟೊ, ಒಂದು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕೋ ಹಸಿಮೆಣ್ಸಿನ್ಕಾಯಿ, ಸೋಯಾ ಚಂಕ್ಸ್, ಮತ್ತು ಒಂದೇ ಒಂದು ಇಂಚಷ್ಟು ಚಕ್ಕೆ ಮತ್ತು ಒಂದೆರಡು ಲವಂಗ, ಒಂದು ನಾಲ್ಕು ಗೋಡಂಬಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಈಗ ಏನು ಮಾಡೋದಂತ ನೋಡೋದ ಬನ್ನಿ. ನೆಕ್ಸ್ಟು ಈಗ ಒಂದು ಸ್ವಲ್ಪ ಬಿಸಿನೀರು ಕಾಯಕ್ಕಿಡಬೇಕು. ಬಿಸಿನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಪಾಲಕ್ ತೊಗೊಂಡಿದ್ವಲ್ಲ, ಒಂದು ಕಟ್ಟು ತೊಳೆದ್ಬಿಟ್ಟು ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೋಬೇಕು. ಒಂದು ಸ್ವಲ್ಪ ಒಂಚೂರು ಇದಾದರೆ ಸಾಕು, ಜಾಸ್ತಿ ಏನು ಕುದಿಸೋದು ಬೇಕಿಲ್ಲ. ಒಂದೆರಡು ನಿಮಿಷ ಬಿಸಿನೀರಲ್ಲಿ ಪಾಲಕ್ನ ಹಾಕ್ಕೋಬೇಕು. ಈಗ ನೋಡಿ, ಪಾಲಕ್ಕು ಬಿಸಿನೀರಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಂಡಿದ್ನಿ. ನೆಕ್ಸ್ಟು ತಣ್ಣೀರಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅಂದರೆ ಇದು ಕಲರು ಗ್ರೀನಾಗೇ ಇರುತ್ತೆ, ಕಲರು ಫುಲ್ ಚೇಂಜ್ ಆಗಲ್ಲ. ನಮಗೆ ಗ್ರೀನ್ ಗ್ರೀನ್ ಆಗಬೇಕಲ್ವ, ಅದಕ್ಕೆ ಇದನ್ನ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಸೋಯಾ ಚಂಕ್ಸ್ ತೊಗೊಂಡಿದ್ನಲ್ಲ, ಅದಕ್ಕೆ ಬಿಸಿನೀರು ಹಾಕ್ತಾಯಿದ್ದೀನಿ. ಇದನ್ನ ಒಂದೆರಡು ನಿಮಿಷ ಬಿಸಿನೀರಲ್ಲಿ ಬಿಡಬೇಕು, ಡೀಪ್ ಮಾಡಬೇಕು. ಅದು ಚೆನ್ನಾಗಿ ಸಾಫ್ಟ್ ಆಗುತ್ತೆ. ಒಂದೆರಡು ನಿಮಿಷ ಇದು ಬಿಸಿನೀರಲ್ಲಿರಲಿ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋದ ಬನ್ನಿ. ಈಗ ಮಿಕ್ಸಿ ಜಾರ್ ತೊಗೊಂಡು ಪಾಲಕ್ ಬಿಸಿನೀರಲ್ಲಿ ಇದು ಮಾಡಿದ್ದು ಬೇಯಿಸಿದ್ವಲ್ಲ ಒಂದೆರಡು ನಿಮಿಷ ಅದು, ನೆಕ್ಸ್ಟು ಚಕ್ಕೆ, ಲವಂಗ, ನಾಲ್ಕು ಗೋಡಂಬಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ನಾಲ್ಕು ಹಸಿಮೆಣಸಿನ್ಕಾಯಿ, ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಇದನ್ನೆಲ್ಲ ಈಗ ನುಣ್ಣಗೆ ರುಬ್ಕೊಳ್ಳೋದ. ಈಗ ನೋಡಿ, ಇದನ್ನ ನುಣ್ಣಗೆ ಈ ರೀತಿ ರುಬ್ಕೋಬೇಕು. ಇದು ತುಂಬಾ ಟೇಸ್ಟಿಯಾಗುತ್ತೆ, ಫುಲ್ಲು ನ್ಯೂಟ್ರಿಷಿಯಸ್ಸು, ಆರೋಗ್ಯಕ್ಕೆ ತುಂಬ ಬೆಸ್ಟ್ ಬೆಳಿಗ್ಗೆ ತಿಂಡಿಗೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಏನು ಮಾಡೋದ ಅಂತ ನೋಡೋದ.
ಪ್ಯಾನ್ಗೆ ಒಂದೆರಡು ಸ್ಪೂನು ಎಣ್ಣೆ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಸಾಸಿವೆ ಜೀರಿಗೆ ಎಲ್ಲ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊತಿದ್ದೀನಿ ಒಗ್ಗರಣೆಗೆ. ಈಗ ಕಡಲೆ ಬೀಜ ಸೇರಿಸ್ತಿದ್ದೀನಿ ಒಂದೆರಡು. ಒಂಚೂರು ಕರಿಬೇವು ಸೊಪ್ಪು. ಈಗ ರುಬ್ಬಿರೋದು ಮಿಶ್ರಣ ಇದಕ್ಕೆ ಸೇರಿಸ್ಕೊಳ್ಳೋದು. ಇದೊಂದು 2 ನಿಮಿಷ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ನೋಡಿ, ಮಸಾಲೆ ಒಂದು 2 ನಿಮಿಷ ಬೆಂದ ತಕ್ಷಣ ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಸೋಯಾ ಚಂಕ್ಸ್ ತಗೊಂಡಿದ್ದೀನಲ್ಲ ಅದನ್ನು ನೀರಿಂದ ನೀಟಾಗಿ ಹಿಂಡ್ಕೊಂಡು ಪೀಸ್ ಮಾಡಿಕೊಂಡು ಸೇರಿಸ್ಕೋಬೇಕು. 2 ನಿಮಿಷ ಬೇಯಲಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋದು. ಇದು 2 ನಿಮಿಷ ನೀಟಾಗಿ ಬೇಯಬೇಕು. ಈಗ ನಾವು ಎಷ್ಟು ನೀರು ಬೇಕಾಗುತ್ತೆ ಅದಕ್ಕೆ ನೋಡಿಕೊಂಡು ಅಷ್ಟು ನೀರು ಇದಕ್ಕೆ ಸೇರಿಸೋದ.
ಇಷ್ಟು ನೀರು ಸಾಕು. ಈಗ ಇದು ಕುದಿ ಬರಬೇಕು ನೀರು. ಅಲ್ಲಿವರೆಗೂ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನೀರು ಕುದಿ ಬರೋಕ್ಕೆ ಬಿಡೋದ. ನೋಡಿ, ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ನಾವು ಇದಕ್ಕೆ ಶಾವಿಗೆ ತೊಗೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋದ. ಇದು ಚೆನ್ನಾಗಿ ಬೇಯಬೇಕು ಶಾವಿಗೆ. ನಿಮ್ಮ ಮನೇಲಿ ಯಾವ ಶಾವಿಗೆ ತೊಗೋತೀರ ಅದನ್ನೇ ಯೂಸ್ ಮಾಡಿ. ಇದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಟ್ರೈ ಮಾಡಿ ನೋಡಿ. ಇದು 2 ನಿಮಿಷ ಬೇಯಲಿ. ಇದಕ್ಕೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಬೇಯಿಸೋದ. ಅಷ್ಟೊತ್ತನ ಈಗ ನೋಡಿ, ಇದು ಶಾವಿಗೆ ರೆಡಿ ಇದೆ. ನೋಡಿ, ಎಷ್ಟೆಷ್ಟು ಹುಡಿ ಹುಡಿಯಾಗಿ ಫುಲ್ ಕಲರ್ಫುಲ್ಲಾಗಿ ಹೆಲ್ತಿಯಾದ ಶಾವಿಗೆ ಈಗ ರೆಡಿ.